ನಮ್ಮ invitation card ಬಂದಿದೆ. ಇದು ಹೇಗಿದೆ ಅಂತ ಹೇಳಿ ಓಪನ್ ಮಾಡಿ ತೋರಿಸ್ತೀನಿ. ಓಕೆ ಓಕೆ,
ಹಾಂ ಪ್ರಿಯಾ, ಇವತ್ತು ಸೂರ್ಯ ಎಲ್ಲಿಂದ ಹುಟ್ಟಿದ್ದು?
ತಿಮ್ಮಿ ಬಂದ್ಲು, ಹಾಸ್ಪಿಟ್ಲಿಗೆ ಹೋಗಿದ್ಲಲ್ಲ, ಬಂದ್ಲು. ಹಾಗೆ ಬರುವಾಗ ನಮಗೆ ಜ್ಯೂಸ್ ತಗೊಂಡಿದ್ದಾಳೆ, ಕಬ್ಬಿನ ಜ್ಯೂಸ್. Thank you Timmi.
ಏನು ನೋಡಿ, ಏನು ವಿಶೇಷ?
ಎಂತ ವಿಶೇಷ? ನಮ್ಗೆ ಬಾಯಾರಿಕೆ ಆಯ್ತು, ನಾನು ಕುಡಿಲಿಕ್ಕೆ ಹೋದೆ, ವಿನಿದ್ದಾನೆ.
ಅದು ಕುಡಿತೇನೆ ನೀನು, ಅದೌದು. ನಮಗೆ ತರುವಂಥದ್ದು ಏನು ವಿಶೇಷ ಅಂತ?
ನಾನು ಹಾಗೆ ಕುಡಿಯಲ್ಲ, ಒಬ್ಳೆ ಹೋಗಿ ಹೋದ್ರೆ ಮತ್ತೆ
ಅಲ್ಲ, ನೀನು ಕುಡಿತೀಯಾ, ನೀನು ತರಲ್ಲಲ್ಲ, ಅದಕ್ಕೆ ಹೇಳಿದ್ ನಾನು.
ಯಾರು ಹೇಳಿದ್ದು ತರಲ್ಲ ಅಂತ?
ನಾನೇ
ನೀವು ಹೇಳ್ತೀರಾ? ನೀವು ಯಾವತ್ತು ನಾನು ತಂದದ್ದು ಹೇಳಿದ್ದೀರಾ?
ಪ್ರಿಯಾ ಯಾವಳು ತಂದಿಲ್ಲ.
ಜೀಸು.
ಎಂತ ಮೀನು ನಿಂದು? ಹಾ,
ಇನ್ನು ಈಗ ಜಿಮ್ಮಿಗೆ ಹೋಗ್ತಾ ಇದ್ದಾನೆ 2-3 ದಿನದಿಂದ. ಹಾಗೆ ಹಾಗೆ ಭಾರ ಆಗಿ ಬರ್ಬೇಕು ಬಾಡಿ ಒಂದೊಂದು ಅಲ್ಲ.
ಅದು ನೋಡಿ ಎಲ್ಲ ಬೀಳ್ತಾ ಉಂಟು.
ಇದೆಲ್ಲ ಲೈಟ್ ವೇಟ್ ಆಗ್ತಾ ಉಂಟು ಅವನಿಗೆ. ಸೋಫಾ ಎಲ್ಲ ಹೌದು, ಅದು ಎಂತ ಇಲ್ಲ ನೋಡಿ.
ಹೊಡಿ ಹೋದ. ಅದ್ಯಾರು ಇನ್ನೊಂದು
ಗುಮ್ಮ
ಚಿಕ್ಕ ತಿಮ್ಮಿ, ಅದು ಚಿಕ್ಕ ಗುಮ್ಮ.
ಚಿಕ್ಕ ಗುಮ್ಮದು ನಕಾಗ್ಯಾ ಯಬ್ಬಾ.
ನಕ ನಕ. ಏ ಹೇಗೆ ಪ್ರಿಯ?
ಅವಳಿಗೆ ನಿದ್ದೆ
ತಲೆ ಬಿಸಿ ಅವಳಿಗೆ.
ನಾಟಕ ಕಂಪನಿ ದೊಡ್ಡ ದೊಡ್ಡದು.
ಎಂತ ಸುಮ್ಮನೆ ನಾಟಕ ಮಾಡಿ ಕೂಗುದು.
ಎಲ್ಲಿ ಉಂಟು ನಾಟಕ ಕಂಪನಿ ಅಂತ ಹೇಳಿದ್ರೆ ಇಲ್ಲಿ ಉಂಟು ಅಂತ ಹೇಳ್ಬೇಕು, ಇಲ್ಲಿ.
ಇಲ್ಲಿ ಉಂಟು.
ಓಕೆ, ಇವಾಗ ಅಡುಗೆ ಮಾಡಲಿಕ್ಕೆ ಬಂದಿದ್ದೀನಿ ನಾನು. ನಮಗೆ ಇವತ್ತು ತುಂಬ ಖುಷಿ. ಆದರೆ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಇನ್ನೂ ಕೂಡ invitation card ಬಂದಿತ್ತು. ಸಂಜೆ ಅದರದ್ದು ನಾವು ಇದೆಲ್ಲ ಮಾಡಬೇಕಂತ ಹೇಳಿ ಎನಿಸಿದ್ದೀವಿ.
ಯಾರಿಗೆ ಗೊತ್ತಿಲ್ಲ.
ಹೌದು, ಹಾಗೆ ಮಟನ್ ಕೂಡ ತಂದಿದ್ದಾರೆ, ಅದನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಅದನ್ನು ಮಾಡಬೇಕಿನ್ನು. ಹಾಗೂ ಅಮ್ಮನ ಹತ್ರ ಹೋಗ್ಬೇಕಂತ ಹೇಳಿ ಎನಿಸಿದ್ದು ನಾವು, ಸರ್ಪ್ರೈಸ್ ಕೊಡಬೇಕು ಅಮ್ಮನಿಗೆ ಅಂತ ಹೇಳಿ. ಆದರೆ ಏನಾಯ್ತಂದರೆ, ಅವರು ಅವರ ತಂಗಿ ಮನೆಗೆ ಹಬ್ಬಕ್ಕೆ ಹೋಗಿದ್ದಾರೆ. ಅಲ್ಲಿ ಅವರು ಮಧ್ಯಾಹ್ನ ಊಟ ಮಾಡಿ ಬರ್ತೀನಂತ ಹೇಳಿದರು ತಾಯಿ ಮನೆಗೆ. ಆದರೆ ಅವರು ಸಂಜೆ ತನಕ ಅಲ್ಲೇ ನಿಲ್ತಾರಂತೆ, ರಾತ್ರಿ ತನಕ. ರಾತ್ರಿ ಬರ್ತಾರಂತೆ. ಇಲ್ಲಿಂದ ತುಂಬ ದೂರ ಆಗುತ್ತೆ ನಮಗೆ. ಹಾಗೆ ಅದೊಂದು ಪ್ರಾಬ್ಲಮ್ ಆಗಿದೆ. ಈಗ ನೋಡಬೇಕು ಏನು ಮಾಡೋದು ಅಂತೇಳಿ, ತಲೆಗೆ ಹೋಗ್ತಾ ಇಲ್ಲ ಏನು ಮಾಡೋದು ಅಂತ ಹೇಳಿ ಈಗ. ಹಾಗೆ ಫಸ್ಟಿಗೆ ಅಡುಗೆ ಒಂದು ಮಾಡಿಬಿಡ್ತೀನಿ ಸಂಜೆಗೆ, ಆಮೇಲೆ ಹೊರಗಡೆ ಎಲ್ಲ ಹೋಗ್ಲಿಕ್ಕುಂಟು, ಎಲ್ಲ ಹೋಗಿ ಬರ್ಬೋದು ಅಂತ ಹೇಳಿ ಎನಿಸಿದ್ದೀವಿ. ಓಕೆ, ಮಟನ್ ಇವಾಗ ರೆಡಿ ಆಯಿತು. ಗ್ರೀನ್ ಮಸಾಲ ರೀತಿ ಮಾಡಿದ್ದೀನಿ ನಾನು. ಈಗ ಎಷ್ಟು ತೆಳು ಕಾಣ್ತಾ ಉಂಟು, ಮತ್ತು ತುಂಬ ದಪ್ಪ ಆಗುತ್ತೆ ಅದಲ್ಲಿ, ಸಾಕು.
ಎಲ್ಲಿಗೆ ತಿಮ್ಮಿ ಹೋಗುದು?
ಗೊತ್ತಿಲ್ಲ, ಸ್ಟೈಲ್ ಮಾಡಿದ್ವಿ,
ಮತ್ತೆ ಯಾಕೆ ಹೊರಟಿದ್ದು? ಯಾಕೆ?
ಅದು ಗೊತ್ತಿಲ್ಲ. ವಿಡಿಯೋ ಮಾಡಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ, ನಮ್ಮ ಗೃಹ ಪ್ರವೇಶಕ್ಕೆ ನಿಮಗೆಲ್ಲ ಕರೀಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ,
ವಿಡಿಯೋ ಮಾಡಲಿಕ್ಕೆ? ಯಾವುದು ವಿಡಿಯೋ? ಗೃಹ ಪ್ರವೇಶಕ್ಕೆ?
ನಿಮ್ಗೆಲ್ರಿಗೂ ಕರೀಲಿಕ್ಕೆ ನಮ್ಮ ವಿಡಿಯೋ ಮಾಡೋದು.
ಹೌದಾ? ಹಾಗೆ
ನಾವು ನೋಡಿ ಮಾಚಿ ಮಾಚಿ
ಅಂದರೆ ರೀಲ್ ಮಾಡಲಿಕ್ಕುಂಟು ನಮಗೆ ಒಂದು ಡೇಟ್ ಫಿಕ್ಸ್ ಆಗಿದೆ ಅಲ್ಲ, ಅದರದ್ದು ರೀಲ್ ಮಾಡಲಿಕ್ಕುಂಟು. ಹಾಗೆ ತಿಮ್ಮಿಗೆ ಹೇಳಿದೆ ಟ್ರೆಡಿಷ್ನಲ್ ಹಾಕಿ ಹೊರಟು ಅಂತ ಹೇಳಿ. ಹಾಗೆ ಭಾರಿ ಭಂಗದಲ್ಲಿ ಟ್ರೆಡಿಷನಲ್ ಹಾಕಿ ಹೊರಟಿದ್ದಾಳೆ. ನಾನು ಈ ರೀತಿ ಹೊರಟಿದ್ದೀನಿ, ನಾನು ಈ ರೀತಿ, ಅವಳು ಆ ರೀತಿ.
ಬಂಗದಲ್ಲಿ.
ಓಕೆ
ನಾನು ಈ ರೀತಿ.
ಓಕೆ, ಹೋಗೋಣ.
ಹೋಗೋಣ.
ಹಾಂ, ಅಲ್ಲಿಂದ ಫಸ್ಟಿಗೆ ಇವತ್ತು ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ ಅಣ್ಣ. ಅಲ್ಲಿ ಎಲ್ಲಿ ಅಂತ ನೀವು ಹೇಳಬೇಕು, ಎಲ್ಲಿ ಹೋಗಿ ಏನು ತಿನ್ನಲಿಕ್ಕೆ ಅಂತ ಹೇಳಿ. ಯಾಕೆಂದರೆ ನನಗೆ ತಲೆ ಸಿಡಿತಾ ಉಂಟು ಯೋಚನೆ ಮಾಡಿ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋ ಮಾಡಲಿಕ್ಕೆ ಉಂಟು ಈಗ, ಅದೆಲ್ಲ ನಾನು ಶೇರ್ ಮಾಡ್ತೇನೆ ನಿಮ್ಮ ಜೊತೆ. ಬನ್ನಿ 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 ಬನ್ನಿ.
ಕತ್ಲೆ ಕತ್ಲೆ, ಹೋಗು ಹೋಗು.
ಏ ಬೋಸ್.
ಮಟ್ಟಿ ಕೂತ್ಕೊಂಡು ಗುಂಜಿ ಸಾಮಾನು ಏನಾಗುಂಡದು ಒಳೆ ಒಳೆ ಸಾಮಾನು ಏನಾಗುಂಡ.
ಎಂತ ಪೋಳೆ, ಎಂತ ಪೋಳೆ ಬ್ಯಾಗ್ ಇದೆ.
ಓ ಓ
ನಮ್ಮ invitation card ಬಂದಿದೆ. ಹಾಗೆ ಯಾರಿಗೂ ಹೇಳಿರ್ಲಿಲ್ಲ ನಾವು, ಇದಕ್ಕೆ ಅಮ್ಮನಿಗೆ ಹೋಗುದು ನಾವು, ಗೊತ್ತಾಯ್ತಾ?
ಓ ಹೌದಾ?
ಅಮ್ಮ ಅಲ್ಲಿದ್ದಾರಲ್ಲ, ಅಮ್ಮನಿಗೆ ತೋರಿಸ್ಲಿಲ್ಲ ನಾವು, ಅಮ್ಮನಿಗೆ ಗೊತ್ತಿಲ್ಲ ಬಂದಿದ್ದು.
ತೆಗಿ ತೆಗಿ.
ಹಾಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗುದಂತ ಹೇಳಿ ಎನಿಸಿದ್ದು. ಯಾಕೆಂದ್ರೆ ಅವರು ಮಧ್ಯಾಹ್ನ ತನಕ ಅವರಿಗೆ ಅವರ ತಂಗಿ ಮನೆಯಲ್ಲಿ ಇದಿತ್ತು ಹಬ್ಬ, ಆದರೆ ಸಂಜೆ ತನಕ ನಿಲ್ತೀನಿ ಅಂತ ಹೇಳಿದ್ರು.
ನೈಟ್ ತನಕ.
ಹಾಗೆ ನಾವು ಇವಾಗ ಹೇಳಲೇಬೇಕಾಯ್ತು, ಅಂದ್ರೆ ಇದು ಬಂದಿದೆ ಅಂತ ಹೇಳಲಿಲ್ಲ, ನಮಗೆ ಬೇರೆ ಕೆಲಸ ಉಂಟು, ಹಾಗೆ ಬರ್ತಾ ಇದ್ವಿ ನೈಟಿಗೆ ನಾವು. ಹಾಗೆ ಬಂದು ವಿಸಿಟ್ ಮಾಡಿ ಹೋಗ್ತೀವಿ ಅಂತ ಹೇಳಿದ್ದೀವಿ. ಹಾಗೆ ಅವರಿಗೆ ತೋರಿಸ್ಲಿಕ್ಕುಂಟಿದು.
திரனா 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 தனனும் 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 தன தரி திரனானா. இதற்கெல்லாம் அர்த்தங்கள் என்ன கேட்க வேண்டும் உன்னை. காலம் கை கூடினார் கதை போமா கதை போமா கதை போமா, ஒன்றாக நீயும் நானும் தான்.
ಕಲ್ಯಾಣವಂತೆ ನಮಗೆ ತುಂಬ ಖುಷಿ ಇವತ್ತು. ಇದು ಫಸ್ಟ್ ಸ್ಟೆಪ್. ಇನ್ನು ಇಲ್ಲಿಂದ ಸ್ವಲ್ಪ ದಿನನೇ ಇರೋದು. ಇವಾಗ ಎಲ್ಲರಿಗೂ ನಾವು ಕರೀಲಿಕ್ಕುಂಟು, ಹೋಗ್ಲಿಕ್ಕುಂಟು. ಡ್ಯಾಡಿ ಮಮ್ಮಿಗೆ ಕೊಟ್ಟಿದ್ದೀವಿ ಆ ಜವಾಬ್ದಾರಿಯನ್ನು. ದೊಡ್ಡವರವರು, ಅವರ ಮನೆ ಕೂಡ ಕಟ್ಟಿಸುವುದು ನಾವಾದರೂ ನಮ್ಮೆಲ್ಲರ ಮನೆ ಅದು. ಹಾಗೆ ಅವರ ಜವಾಬ್ದಾರಿ ಎಲ್ಲರಿಗೂ ಕರೆಯುವುದು ದೊಡ್ಡವರದ್ದು. ನಾವು ಕೂಡ ಕೆಲವರಿಗೆ ಕರಿತೀವಿ, ಹಾಗಲ್ಲ ಒಟ್ಟಿಗೆ ಕರೆಯೋದು. ಆದರೆ ಹೆಚ್ಚಾಗಿ ಅವರಿಗೆ ಗೊತ್ತು, ಸಂಬಂಧಿಕರು ಅವರಿವರೆಲ್ಲ, ಹಾಗೆ ಅವರೇ ಹೋಗ್ತಾ ಇದ್ದಾರೆ. ಹಾಗೂ ನೆಕ್ಸ್ಟ್ ತುಂಬ ಅಂದರೆ ತುಂಬ ಖುಷಿ, ಹೇಳಲಿಕ್ಕಾಗಲ್ಲ. ಯುನೀಕಾಗಿ ಮಾಡಬೇಕಂತ ನನಗೆ ತುಂಬ ಆಸೆ ಇತ್ತು. ಹಾಗೆ ನಾನು ಈ ರೀತಿ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದು. ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಿದ್ವಿ ಇಬ್ಬರು. ಹಾಗೂ ಸ್ವಲ್ಪ ಯುನೀಕಾಗಿ ಮಾಡಿದ್ದೀವಿ. ಇವಾಗ ನಾನು ಇದನ್ನು ಫಸ್ಟಿಗೆ ಬಂದ ಇದನ್ನು ಫಸ್ಟಿಗೆ ದೇವರ ಸನ್ನಿಧಿಯಲ್ಲಿ ಇಡ್ತೀವಿ. ಆಮೇಲೆ ನಾನು ನಿಮಗೆಲ್ಲರಿಗೂ ಇದು ಹೇಗಿದೆ ಅಂತ ಹೇಳಿ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ನಮ್ಮ ಮನೆ ಮೇಲೆ ತುಂಬ ಆಶೀರ್ವಾದ ಕೊಡಲಿ ಅಂತ ಹೇಳಿ ದೇವರ ಹತ್ರ ಬೇಡೋದು ನಾನಷ್ಟೇ. ಹಾಗೂ ಯಾರಿಗೆಲ್ಲ ಮನೆ ಕಟ್ಟಲಿಕ್ಕೆ ನೆಕ್ಸ್ಟ್ ಆಸೆ ಉಂಟು ಅವತ್ತು ಕೂಡ ಬೇಗನೆ ಈಡೇರಲಿ ಅಂತ ಹೇಳಿ. ಓಕೆ, ಈಗ invitation card ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಮನೆ ಹೆಸರು ಎಂತ ಹೇಳಿ?
ಬೆಟ್ ಶಲೋಮ್.
ಬೆಟ್ ಶಲೋಮ್ ಅಂತ ಹೇಳಿ ನಾವು ಹೆಸರಿಟ್ಟಿದ್ದೀವಿ ನಮ್ಮ ಮನೆಗೆ, ಯುನೀಕ್ ಆಗಿರಲಿ ಅಂತ ಹೇಳಿ. ಹಾಗೂ ಕಾರ್ಡ್ ಓಪನ್ ಮಾಡುವಾಗ ಕೂಡ ಇದರಲ್ಲಿ ಅದೇ ಹೆಸರು ಬರುತ್ತೆ. ಮಕ್ಕಳ ಕೈಗೆ ಕೊಟ್ಟಿದ್ದೀವಿ, ಅವರು ಓಪನ್ ಮಾಡಲಿ ಅಂತ ಹೇಳಿ. ಓಕೆ, ಈಗ ಮಕ್ಕಳು ನಾವೆಲ್ಲ ಸೇರಿ ಓಪನ್ ಮಾಡಿ ತೋರಿಸಿದ್ವಿ. ಹಾಗೂ ಇದರಲ್ಲಿ ಏನು ಬರೆದಿದ್ದಾರೆ ಅಂದರೆ, ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ. ಫಸ್ಟಿಗೆ ಡ್ಯಾಡಿ ಮಮ್ಮಿ ಹೆಸರು ಉಂಟು, ಅಂದರೆ ಇವರ ಮಮ್ಮಿ ಡ್ಯಾಡಿ ಹೆಸರು, ನನ್ನ ಮಮ್ಮಿ ಡ್ಯಾಡಿ ಇಬ್ಬರ ಹೆಸರು ಕೂಡ ಉಂಟು. ಅವರು ಈ ಮನೆಗೆ ಆಶೀರ್ವಾದ ಕೊಟ್ಟು ಇನ್ವೈಟ್ ಮಾಡ್ತಾ ಇದ್ದಾರೆ. ಅದರೊಂದಿಗೆ ನಾವು ಕೂಡ ರಾಯಲ್ ಪ್ರಿಯಾ ಆ್ಯಂಡ್ ನಮ್ಮ ಮಕ್ಕಳೆಲ್ಲರೂ ಫ್ಯಾಮಿಲಿ
Family.
ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಹಾಗೂ ನಾವು ಡೇಟ್ ಇಟ್ಟಿದ್ದೀವಿ ಯಾವಾಗ?
20 April
20th April.
S, <laughs> 20 ಏಪ್ರಿಲ್ಗೆ ನಮ್ಮ ಡೇಟ್ ಫಿಕ್ಸ್ ಆಗಿದೆ.
2024
ಅದು ಕೂಡ ಸಂಜೆ
7 PM.
7 PM.
ಹಾಗೆ ಎಲ್ಲರೂ ಕೂಡ ನಿಮಗೂ ಕೂಡ ಇನ್ವೈಟ್ ಮಾಡ್ತೀನಿ ನಾನು. ಇನ್ವಿಟೇಷನ್ ಇದೆ, ವಿಡಿಯೋದಲ್ಲೇ ಹೇಳ್ತೀನಿ ಅಂತ ಹೇಳಿ ಸುಮಾರು ಸಲ ಹೇಳಿದ್ದೀನಿ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ನಾನು ಇವತ್ತು ಈ ಕಾರ್ಡನ್ನು ಕೊಡ್ತಾ ಇದ್ದೀನಿ ಹಾಗೂ ಇನ್ವೈಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಮನೆ ಮನೆಗೆ ಬರಲಿಕ್ಕೆ ಕಷ್ಟ ಆಗುತ್ತೆ, ನೀವು ಇಷ್ಟು ದೊಡ್ಡ ಫ್ಯಾಮಿಲಿ ಇದ್ದೀರಾ. ಹಾಗೂ ನೆಕ್ಸ್ಟ್ ಎಲ್ಲರೂ ಕೂಡ ಬಂದರೂ ನಮಗೆ ಕಷ್ಟ ಆಗುತ್ತೆ. ಆದರೆ ನನ್ನ ಮನೆ ಯಾವಾಗಲೂ ಓಪನ್ ಇದೆ, ನೀವು ಯಾವಾಗಲೂ ಬರ್ಬೋದು. ಕೆಲವರಿಗೆ ಆ ಟೈಮಲ್ಲಿ ಬರಲಿಕ್ಕೆ ಆಗದಿದ್ರು ನೆಕ್ಸ್ಟ್ ನೀವು ಯಾವಾಗ ಬರ್ಲಿಕ್ಕುಂಟು ಮಂಗಳೂರಿಗೆ ಆ ಟೈಮಲ್ಲಿ ಬನ್ನಿ. ಹಾಗೂ ಯಾರಿಗೆ ಬರಲಿಕ್ಕೆ ಸಾಧ್ಯ ಉಂಟು ಅವ್ರು ಖಂಡಿತವಾಗ್ಲೂ ಬನ್ನಿ. ಹಿಂದೂ, ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಅಂತ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ನೀವು ಬರಲೇಬೇಕು. ಯಾಕಂದ್ರೆ ಎಲ್ಲರೂ ನೀವು ನನ್ನ ಫ್ಯಾಮಿಲಿನೇ. ಹಾಗಾಗಿ ಏನು ಕೂಡ ಟೆನ್ಷನ್ ಮಾಡಬೇಡಿ, ನೀವೆಲ್ಲರೂ ಬನ್ನಿ ಹಾಗೂ ಗಟ್ಟಿಯಾಗಿ ಫಂಕ್ಷನ್ ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗಿ. ಹಾಗೂ ನಮಗೆ ತುಂಬ ಆಶೀರ್ವಾದ ಕೊಡಿ, ಅಷ್ಟೇ ನಾನು ಕೇಳೋದು. ಹಾಗೂ ಬೆಸ್ಟ್ ಶಲೋಮ್ ಅಂತ ಹೇಳಿ ನಾನು ಹೆಸರಿಟ್ಟಿದ್ದೀನಿ ಇದಕ್ಕೆ. ಅದರ ಅರ್ಥ ಹೆಬ್ರು ಭಾಷೆಯಲ್ಲಿ ಶಾಂತಿಯ ಮನೆ ಅಂತ ಹೇಳಿ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ಶಾಂತಿ ಇರಲಿ ಅಂತ ಹೇಳಿ ಈ ಒಂದು ಹೆಸರು ನಾವು ಚೂಸ್ ಮಾಡಿ ಇಟ್ಟಿದ್ದೀವಿ, ಸ್ವಲ್ಪ ಯುನೀಕ್ ಆಗಿ ಇರಲಿ ಅಂತ ಹೇಳಿ. ಹಾಗೂ ಇನ್ನೊಂದೇನೆಂದ್ರೆ ಹೇಗೆ ನೀವು ಬರಬೇಕು ಅಂತ ಹೇಳಿ ನಿಮಗೆ ಆಗ್ಬೋದು. ಹಾಗಾಗಿ ನಾನು ಎಲ್ಲರೂ ಬಂದರೂ ನಮಗೆ ಕಷ್ಟ ಆಗುತ್ತೆ ಅಂತ ನಾನು ಆವಾಗಲೇ ಹೇಳಿದೆ.
ಹೌದು, ಮತ್ತೆ ಗೊತ್ತಾಗ್ಬೇಕಲ್ಲ ಎಷ್ಟು ಜನ ಬರ್ತಾರೆ, ಮತ್ತೆ ಏನು ಊಟ, ಯಾವುದು ಊಟ ಅವರಿಗೆ, ನಾನ್ ವೆಜ್ಜಾ,
ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳಿ, ವೆಜ್ ನಾನ್ ವೆಜ್ ಊಟ ಅಂತ ಹೇಳಿ ನಮಗೆ ಗೊತ್ತಾಗಬೇಕಲ್ವಾ. ಹಾಗಾಗಿ ನಾವು ಎನಿಸಿದ್ದೀವಿ ಒಂದು ನಾವು ಲಿಂಕನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ನೀವು ಕ್ಲಿಕ್ ಮಾಡಿ ಅದರಲ್ಲಿ ನೀವು ನನಗೆ ಹೇಳಬೇಕು, ಅಂದರೆ ನೀವು ಬರ್ತೀರಿ ವೆಜ್ಜಾ ನೀವು ನಾನ್ ವೆಜ್ಜಾ ಅಂತ ಹೇಳಿ. ಆ ಲಿಂಕ್ ಸ್ವಲ್ಪ ದಿನ ಮಾತ್ರ ಇರುತ್ತೆ.
ವೆಜ್ಜಾ ನಾನ್ ವೆಜ್ಜಾ, ಮತ್ತೆ ಎಷ್ಟು ಜನ ಬರ್ತಾರೆ
ಎಷ್ಟು ಜನ ನಿಮ್ಮ ಮನೆಯಲ್ಲಿ ಬರ್ತೀರಂತ ಹೇಳಿ ನನಗೆ ನೀವು ಹೇಳಬೇಕು.
ಮನೆಯಿಂದ.
ಆಗ ನಾವು ಆ ಪ್ರಕಾರ ಊಟವನ್ನು ರೆಡಿ ಮಾಡ್ತೀವಿ. ಹಾಗೂ ನೆಕ್ಸ್ಟ್ ಆ ಲಿಂಕ್ ಸ್ವಲ್ಪ ದಿನಕ್ಕೆ ಮಾತ್ರ ಇರುತ್ತೆ, ಜಾಸ್ತಿ ದಿನ ನಾವು ಇಡಲ್ಲ. ಹಾಗಾಗಿ ಯಾರು ಫಸ್ಟಿಗೆ ಇದು ಮಾಡ್ತಾರೆ ನೋಡಿ, ಖಂಡಿತವಾಗ್ಲೂ ನೋಡಿ ನೀವು ಬರುವುದಾದ್ರೆ ಮಾತ್ರ ಆ ಲಿಂಕನ್ನು ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಕಷ್ಟ ಯಾಕಂದ್ರೆ ಬೇರೆಯವರಿಗೆ ಆದರೂ ಅದು ಅವಕಾಶ ಸಿಗುತ್ತೆ.
ಹೌದು
ಹಾಗಾಗಿ ಬರ್ತೀವಿ ಅಂತ ಫಸ್ಟ್ ಎಕ್ಸೈಟ್ಮೆಂಟಿಗೆ ನೀವು ಲಿಂಕ್ ಇದು ಮಾಡ್ತೀರಾ, ಆಮೇಲೆ ನಿಮಗೆ ಬರಲಿಕ್ಕೆ ಆಗದಿದ್ರೆ ಅದ್ರ ಬದಲು ಯಾರಾದರೂ ಬೇರೆಯವರು ಬರಲಿಕ್ಕೆ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಲಿಂಕನ್ನು ಕ್ಲಿಕ್ ಮಾಡಿ. ನಾನು ಒಂದು 3-4 ದಿನ ಆ ಲಿಂಕ್ ಹಾಗೇನೆ
ಫುಡ್ ವೇಸ್ಟ್ ಆಗ್ತದೆ ಇಲ್ಲ.
ಫುಡ್ ಕೂಡ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗಬಾರ್ದು ಫುಡ್ ಯಾವಾಗಲೂ. ಹಾಗೂ ನೆಕ್ಸ್ಟ್ ಆ ಲಿಂಕ್ ಒಂದು ನಾನು 3-4 ದಿನ ಇಟ್ಟಿರ್ತೀನಿ, ನೋಡ್ತೀನಿ ಫಸ್ಟ್ ಎಷ್ಟು ಮೆಂಬರ್ಸ್ ಬರ್ತಾರೆ ಅಂತ.
ಹೌದು.
ಯಾಕಂದ್ರೆ ಆ ಟೈಮ್ ಎಲೆಕ್ಷನ್ ಟೈಮ್ ಕೂಡ ತುಂಬ ಕ್ರೌಡ್ ಇಡ್ಲಿಕ್ಕಿಲ್ಲ, ಹಾಗೂ ಅಲ್ಲಿ ಅಷ್ಟು ಜಾಗ ಇಲ್ಲ, ನಾವು ಮನೆ ಹತ್ರನೇ ಮಾಡ್ತಾ ಇದೀವಿ. ಹಾಗೆ ಅಲ್ಲಿ ಎಷ್ಟು ಆಗುತ್ತೆ ಅಷ್ಟೇ ನಾವು ಕ್ರೌಡ್ ಇದು ಮಾಡ್ಲಿಕ್ಕುಂಟು. ಹಾಗಾಗಿ
ಮತ್ತೆ ಬೇರೆಯವರಿಗೆ ಯಾವಾಗಲೂ ಓಪನ್ ಇರುತ್ತೆ ಮನೆ, ಯಾವಾಗಲೂ ಬರ್ಬೋದು ಅಂತ ಪರವಾಗಿಲ್ಲ.
ಹೌದು, ಯಾವಾಗಲೂ ಆ ಟೈಮಲ್ಲೇ ನೀವು ಬರ್ಬೇಕಂತ ಇಲ್ಲ.
ಹೌದು.
ನೆಕ್ಸ್ಟ್ ಕೂಡ ನೀವು ಬಂದು ಹೋಗ್ಬೋದು. ಫಂಕ್ಷನ್ ಎಂಜಾಯ್ ಮಾಡಲಿಕ್ಕೆ ಯಾರಿಗೆ ಇಷ್ಟ ಉಂಟು ಅವರು ಆ ಟೈಮಲ್ಲಿ ಬನ್ನಿ. ಕೆಲವರಿಗೆ ಆಗೋದಿಲ್ಲ, ಅವರು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ಫಂಕ್ಷನನ್ನು ಕಂಪ್ಲೀಟ್ ಆಗಿ, ಅದನ್ನು ಎಂಜಾಯ್ ಮಾಡಿ ಮನೆಯಲ್ಲೇ ಕೂತ್ಕೊಂಡು. ಹಾಗಾಗಿ ಯಾರು ವರಿ ಮಾಡಬೇಡಿ ಬರ್ಲಿಕ್ಕೆ ಆಗಲ್ಲ ಹಾಗೆ ಅಂತೇಳಿ. ಹಾಗೂ ಪ್ರೀತಿಯಿಂದ ಬನ್ನಿ. ಹಾಗೂ ಬರ್ಲಿಕ್ಕೆ ಆಗದವರು ಮನೆಯಲ್ಲಿ ಎಂಜಾಯ್ ಮಾಡಿ. ಹಾಗೂ ನೀವು ಬರುವಾಗ ನೀವು ಸ್ಕ್ರೀನ್ ಶಾಟ್ ಅಂದರೆ ನೀವು ನನಗೆ ಕಳಿಸಿದ ಸ್ಕ್ರೀನ್ ಶಾಟ್ ನಿಮ್ಮ ಹತ್ರ ಇರುತ್ತಲ್ಲ, ಅದನ್ನು ತಕೊಂಡು ಬನ್ನಿ, ಅದನ್ನು ತೋರಿಸಿ ನೀವು ಎಂಟ್ರಿ ಕೊಡಿ. ಯಾಕೆಂದ್ರೆ ಇಲ್ಲಿ ಯಾರಿಗೆ ಮತ್ತೆ ನಾವು ಹಾಕಿದ ಇದು ಎಂತ ಊಟ ಅದು ಕೂಡ ಕಮ್ಮಿ ಬೀಳಬಾರ್ದು. ಹಾಗೂ ನೀವು ಕೂಡ ಅಂದರೆ ಸೀದಾ ನಾವು ಹೋಗೋಣ ಅಂತ ಹೇಳಿ ಹಾಗೆ ಯಾರು ಬರಬಾರ್ದು, ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು. ಬಂದವರಿಗೂ ನಮಗೂ ತುಂಬ ಆ ಟೈಮಲ್ಲಿ ಗೊತ್ತುಂಟು ಎಷ್ಟೊಂದು ನಾವು ಟೆನ್ಷನಲ್ಲಿ ಇರ್ತೀವಿ, ಎಷ್ಟೊಂದು ಬ್ಯುಸಿ ಇರ್ತೀವಿ, ಏನು ಕೂಡ ಕಿರಿಕಿರಿ. ನನ್ನ ಫಂಕ್ಷನ್ ತುಂಬ ಚೆನ್ನಾಗಿ ಆಗಬೇಕು ಅವತ್ತು. ಹಾಗಾಗಿ ಆ ಸ್ಕ್ರೀನ್ ಶಾಟ್ ಒಂದು ಇಟ್ಕೊಂಡು ಬನ್ನಿ. ಹಾಗೂ ಬನ್ನಿ, ಎಲ್ಲರೂ ಪ್ರೀತಿಯಿಂದ ಬನ್ನಿ, ಏನು ಕೂಡ ಎನಿಸ್ಬೇಡಿ.
ನೆಕ್ಸ್ಟ್ ಪರ್ಸನಲಿ ನಾವು ಮಾಡ್ತೇವೆ.
ಕೆಲವರಿಗೆ ನಾವು ಹೀಗೆ ಸಿಕ್ಕಿದರೆ ಪರ್ಸನಲ್ ಇನ್ವೈಟ್ ಮಾಡ್ತೀವಿ, ಅವರು ಇದು ಮಾಡ್ಬೇಕಂತ ಇಲ್ಲ.
ಹೌದು, ಅವರು ಬರಬೇಕಂತ ಇಲ್ಲ, ಸ್ಕ್ರೀನ್ಶಾಟ್ ಎಲ್ಲ ತಗೊಂಡು. ಆದರೆ ನನ್ನ ಲಿಂಕನ್ನು ಕ್ಲಿಕ್ ಮಾಡಿ ಬರುವವರು ಮಾತ್ರ ನಾನು ಹಾಗೆ ಹೇಳಿದೆ. Okay, thank you so much. ಇಷ್ಟು ಪ್ರೀತಿ ಕೊಟ್ಟು ನಾನು ಈಗ ಇಷ್ಟು ಮುಂದುವರೆದಿದ್ದೀನಿ. ನನ್ನ ಸ್ವಂತ ನಮ್ಮ ಡ್ರೀಮ್ ಮನೆ ಇದೊಂದು, ಇದನ್ನು ಕಟ್ಟುವ ಹಾಗೆ ಒಂದು ನೀವು ಅವಕಾಶ ಕೊಟ್ಟಿದ್ದೀರಾ. ಹೀಗೇ ಪ್ರೀತಿ ಇನ್ನೂ ಕೂಡ ಕೊಡ್ತಾ ಇರಿ. ಓಕೆ,
Bye bye.
ಇವಾಗ ಅಮ್ಮನಿಗೆ ಸರ್ಪ್ರೈಸ್ ಮಾಡಲಿಕ್ಕೆ ನಾವು ಇಲ್ಲಿಂದ ಹೋಗ್ತೀವಿ. ಹಾಗೂ ನೆಕ್ಸ್ಟ್ ಫಸ್ಟಿಗೆ ಏನಾದರೂ ಹೊಟ್ಟೆ ಪೂಜೆ, ಆಮೇಲೆ ಅದೆಲ್ಲ.
ಓಕೆ, ಅಲ್ಲಿಂದ ನಾವು ಇವಾಗ ಪಿಂಕ್ ಸಾಲ್ಟ್ ರೆಸ್ಟೋ ಕೆಫೆ ಅಂತ ಉಂಟು, ಅಲ್ಲಿ ಬಂದಿದ್ವಿ ನಾವು. ಅಂದರೆ ಬೇರೆ ಕಡೆ ಹೋಗಲಿಕ್ಕೆ ನಮಗೆ ಇತ್ತು, ಅದರಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಆಗಿ ಇಲ್ಲಿ ಬಂದ್ವಿ. ಇಲ್ಲೊಂದು ಮುಂದೆ ಕಾಣ್ತಂತೇಳಿ ಅದು ಚೆನ್ನಾಗಿತ್ತು ಮಾತ್ರ ಇದು ನೋಡಲಿಕ್ಕೆ ಒಳಗಡೆ ಎಲ್ಲ. ಈ ರೀತಿ ದೊಡ್ಡ ಫ್ಯಾಮಿಲಿ ಬಂದರೆ ನೋಡಿ ಈ ರೀತಿ ಸ್ವಲ್ಪ ಅರೇಂಜ್ ಮಾಡಿ ಕೊಡ್ತಾರೆ. ತುಂಬ ಸೀಟಿಂಗ್ ಇಲ್ಲ, ಆದರೆ ಸಣ್ಣ ಕೆಫೆ ಇದು, ತುಂಬ ಚೆನ್ನಾಗಿದೆ. ಓಕೆ, ಇವಾಗ ಕೆಲವಿಲ್ಲಿ ನಾವು ಆರ್ಡ್ರ್ ಮಾಡ್ತಾ ಇದ್ವಿ.
Crispy chicken strips, yeah? One crispy chicken strips. Ready, steady, go.
ನಾವಿವಾಗ ಪಿಂಕ್ ಸಾಲ್ಟ್ ಕೆಫೆಯಲ್ಲಿದ್ದೀವಿ. ಇಲ್ಲಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಟ್ರೀಟ್ ಕೊಡ್ತಾ ಇದ್ದೀವಿ ಅಲ್ರಿ, ನಮಗೆ ನಾವೇ ಸೆಲೆಬ್ರೇಟ್ ಮಾಡೋಣ ಅಂತೇಳಿ. ಹಾಗೆ ಚೆನ್ನಾಗಿದೆ ಫುಡ್ಡು. ಇವಾಗ ಫಸ್ಟಿಗೆ ಯಾವುದು ಇದು ಮಾಡಿದ್ರಿ ಅದು? ಪೆರಿ ಪೆರಿ
Peri peri skewers, huh? Peri peri skewers
ಎಂಥದ ನೆನಪಿಲ್ಲ. ಓಕೆ, ಅದು Chicken.
Peri peri chicken.
ನಾನು ಹಾಟ್ ಕಾಫಿ ತೊಗೊಂಡು ಬಂದಿದ್ದೀನಿ. ಹಾಗೂ ಇಲ್ಲಿ ಇದು ಸ್ಟ್ರಿಪ್ಸ್ ಇರಬೇಕು ಇವರು, ಚಿಕನ್ ಸಾನಿಯ ತೊಗೊಂಡು ಬಂದಿದ್ದಾರೆ.
Same copy.
ಆಯಿತು ಆಯಿತು, ಎಲ್ಲ ಬಾಯಿಗೆಲ್ಲ ಮಾಡಿ.
ನೋಡಿ.
ಚೆನ್ನಾಗಿದೆ.
ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು. ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು ಹೊಸದಾದ.
ಟ್ರೀಟ್ ಹೇಗಿತ್ತು?
ಸೂಪರ್.
ಸೂಪರ್ ಇತ್ತು.
ಇಷ್ಟ ಆಯ್ತಾ?
ಹೌದು.
ಇವಾಗ ನಾವು ಸೀದಾ ಇಲ್ಲಿಂದ ಅಮ್ಮನಿಗೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅವರಿಗೆ ಹೇಳಬೇಕಾಯ್ತು ಬರ್ತಾ ಇದೀವಿ ಅಂತ, ಆದ್ರೆ ಯಾಕೆ ಅಂತ ಹೇಳಲಿಲ್ಲ. ಹೇಳಬೇಕಾಯ್ತು ಯಾಕೆಂದ್ರೆ ಅವರು ಬರ್ಬೇಕಲ್ವಾ ವಾಪಸ್. <laughs> ಹಾಗೆ ಡ್ಯಾಡಿ ಮತ್ತು ಅಮ್ಮ ಬರ್ತಾ ಇದ್ದಾರೆ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಹಾಗೂ ಕಾರ್ಡ್ ಎಲ್ಲಿ ಉಂಟು ಲೆವಿ? ಕಾರ್ಡ್
ಇಲ್ಲಿ ಸೈಡಲ್ಲಿ ಉಂಟು.
ಎಲ್ಲ ಹಿಂದೆ ಉಂಟು.
ನನ್ನ ಹತ್ರ ಉಂಟು ಇಲ್ಲಿ.
ನಾನು ನಿನ್ನ ಹತ್ರ ಉಂಟಾ? ಓಕೆ ಓಕೆ, ಹೋಗನ್ವಾ? ಅಮ್ಮನ ಹತ್ರ ಹೋಗನ್ವಾ?
ಹೋಗೋಣ.
ಅಳೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ.
ಓಕೆ, ನಾವು ಅಮ್ಮನಿಗೆ ಸರ್ಪ್ರೈಸ್ ಕೊಡ್ಲಿಕ್ಕೆ ಬಂದಿದ್ದು ನಿಜವಾಗ್ಲೂ ಇಲ್ಲಿ. ನಿಮ್ಗೆ ಗೊತ್ತಾಗದೆ ನಾವು ಬರ್ಬೇಕಂತ ಎನಿಸಿದ್ದಮ್ಮ, ಆದ್ರೆ ನೀವು ಹೇಳಿದ್ರಲ್ಲ, ಮತ್ತೆ ಹೇಳಿದ್ದು ನೀವು, ನಾವು ಎನಿಸಿದ್ದು ಮಧ್ಯಾಹ್ನ ಅಂತ, ಮಧ್ಯಾಹ್ನ ವಾಪಸ್ ಬರ್ತೀರಾ ಅಂತ ಹೇಳಿ.
ಮಧ್ಯಾಹ್ನ ಅಂತ.
ಹಾಗೆ ನಾವು ಪ್ಲಾನ್ ಹಾಕಿದ್ದು. ಮತ್ತೆ ನೋಡುವಾಗ ನೀವು ನನಗೆ ಕಾಲ್ ಮಾಡಿ ಹೇಳಿದ್ರಲ್ಲ, ನಾನು ನೈಟ್ ಬರುದು ಅಂತ ಹೇಳಿ. ಹಾಗೆ ನಾವು ಮತ್ತೆ ಹೇಳ್ಬೇಕಾಯ್ತು. ನಾವು ಬರುವಾಗ ನಿಮ್ಗೆ ಎಂತದ್ದು ಸರ್ಪ್ರೈಸ್ ತಕೊಂಡು ಬಂದಿದ್ದೇವೆ ಅಮ್ಮ. ಎಲ್ಲಿ ಉಂಟು?
ಬಾತುಕೋಳಿ, ಬಾತುಕೋಳಿ ತಂದಿದ್ದೀವಿ.
ತಿರುಗಿ ಅಮ್ಮ, ಅಮ್ಮ ತಿರುಗಿ ತಿರುಗಿ ತಿರುಗಿ.
ತಿರುಗಿ
ಅಮ್ಮನಿ ಹುಟ್ಟಿ ಬಂದಿದ್ದಾರೆ.
ಯಾರು ಫಸ್ಟ್ ಅಷ್ಟೇ ಆಯ್ತಾ?
ನಾವು
ಮನೆ ಹೆಸರು ಇದು
ಬೆತ್ಲೆಹೇಮ್.
ಶಲೋಮ್. ಶಾಂತಿಯ ಮನೆ.
ಶಲೋಮ್.
ಬೆತ್ ಶಲೋಮ್.
ಶಾಂತಿ ಇರ್ಬೇಕು, ಮತ್ತೆ ಬೆಳಿಗ್ಗೆ ಎದ್ದು ಬೊಬ್ಬೆ ಹಾಕುದಲ್ಲ.
ಓಪನ್ ಕರ, ಅನ್ಬಾಕ್ಸಿಂಗ್.
ನಮ್ಮದು ಅಭ್ಯಾಸನೇ ಆಗಿದೆ.
ಸುಮ್ಮನ
ಇದು ನಮ್ಮ ಮನೆ ಹಾಗೂ ನಮ್ಮ ಫ್ಯಾಮಿಲಿ ಫೋಟೋ.
ನೋಡಿಲ್ಲ
ಯಾವಾಗ
ಇದು ಎಂತ ಬರ್ದಿದ್ದಾರೆ ಈಗ ತಿಮ್ಮಿ ಓದಿ ಹೇಳ್ತಾಳೆ.
ಹಾ, ಹೋಗಿ.
ಬರೇ ದುರಂತ ಅಲ್ಲ.
ತಿಮ್ಮಿ, ಗ್ಲಾಸ್ ಬೇಕಾ?
ಹೇಳು ಆಯ್ತಾ, ಎಂತ ಅಂತ ಹೇಳು.
ಕನ್ನಡದಲ್ಲಿ ಅಲ್ಲ, ಇಂಗ್ಲಿಷಲ್ಲಿ ಅಲ್ಲ.
ಮತ್ತೆ ಕನ್ನಡದಲ್ಲಿ ಹೇಳು.
ಕನ್ನಡದಲ್ಲಿ ಹೇಳು.
Welcome to Bethshalom house warming ceremony. For every house is built by someone, but God is builder of everything.
ಮಳೆ.
Hebrew 3:4. ಅದು ಬೈಬಲ್ ವರ್ಸ್ ಹಾಕಿದ್ದಾರೆ ಆಯ್ತಾ. For every house is built by someone ಅಂದ್ರೆ ಎಲ್ಲ ಮನೆ ಕೂಡ ಒಬ್ರು ಇಲ್ಲ ಅಥವಾ ಯಾರ ಇನ್ನೊಬ್ಬರಿಂದ ಕಟ್ಟಿದ್ದು, ಆದ್ರೆ ಆ ಬಿಲ್ಡರ್, ಆ ಎಲ್ಲ ಮನೆಯ ಬಿಲ್ಡರ್ ನಮ್ಮ ದೇವರು ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗೆ with the blessings of our parents, ನಮ್ಮ ತಂದೆ ತಾಯಿಯರ ಆಶೀರ್ವಾದ, Salvador and Reena Rodrigues, late Joseph Lawrence D'Costa and Mary.
ನಮ್ಮ ತಂದೆ ತಾಯಿಯ
We have been able to fulfill our dream of moving into our own home, Royal Priya and family. ನಮ್ಮ ಕನಸನ್ನು
ಕನಸು
ಹ್ಮ್ ಹ್ಮ್ ಹ್ಮ್
ಈಡೇರಿಸುವ ಸಮಯ ಬಂದಿದೆ. ನಮ್ಮ ಹೊಸ ಮನೆಗೆ, ನಮ್ಮ ಸ್ವಂತ ಹೊಸ ಮನೆಗೆ ಕಾಲಿಡುವ ಮೂಲಕ.
ಹೋಗೋದರ
ಮೂಲಕ.
Requesting the honor of your presence at our new house on occasion. Please save the date, Saturday 7 PM, 20th April 2024. ಅಂದ್ರೆ ನಿಮ್ಮೆಲ್ಲರ ಆಗಮನ ನಾವು
ಹ್ಮ್
ಬಯಸ್ತೇನೆ.
ಆಶಿಸುತ್ತೇವೆ, ಅವ್ರು ಬಯಸುತ್ತೇವೆ.
ಹ್ಮ್
ಆನ್ the occasion of ಇದು Saturday date, followed by dinner.
hmm Hmm ಹ್ಮ್
Dinner ಕೂಡ ಉಂಟು.
Our new address, Yangala Balepuni, Mudipu, Mangalore.
ಬರಬೇಕು
Your presence will be extremely important for us. Presence in blessings only, but you can give it to me if you bring it.
ಅಂದ್ರೆ ನಿಮ್ಮ
ನಿಮ್ಮ ಎಲ್ಲರ ಪ್ರೆಸೆನ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ. ನಿಮ್ಮ ಎಲ್ಲರ ಎಂತ ಅದು ಪ್ರೆಸೆನ್ಸ್ ಕೂಡ
ಆಗಮನ ಆಗಮನ
ಬರುವ.
ಆಗಮನ,
ಆಗಮನವೇ ಅಲ್ಲ, ನಿಮ್ಮ ಆಗಮನ ನಮಗೆ ತುಂಬಾ ಅತ್ಯುತ್ತಮ ಅಂತ.
ಏ ಹಾಂ
ಪ್ರೆಸೆಂಟ್
ಇನ್ ಬ್ಲೆಸ್ಸಿಂಗ್ಸ್ ಓನ್ಲಿ.
ನಿಮ್ಮ ಬ್ಲೆಸ್ಸಿಂಗ್, ಆಶೀರ್ವಾದ.
ಕೇವಲ ಆಶೀರ್ವಾದ.
ಎಂತ ತರೋದಾದ್ರೆ ನಂಗೆ ತರ್ಬೋದು ಅಂತ, ನಾನೆಂತ ಹೇಳಲ್ಲ ಹಾಗೆ.
ನಾನಲ್ಲಿ ಸೈಡಲ್ಲಿ ನಿಂತೇನೆ, ನಿಮಗೆ ಕೂಡ ತರುವ.
ಕರಿಯಂಗಲ ಬರ್ತದೆ.
ಕೈರಂಗ
ಉಂಟಮ್ಮ ಕಾರ್ಡ್ ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗಿದೆ. ಹಾ, ಖುಷಿ ಆಯಿತು.
ಇದು ತೋರಿಸ್ಲಿಕ್ಕೆ ನಾವು ಬಂದಿದ್ದು. ಇದು ಇಲ್ಲಿ ಈ ಮನೆಗೆ ಫಸ್ಟ್ ನಾವು ಇನ್ವೈಟ್ ಮಾಡೋದು ಅಜ್ಜಿಗೆ.
ಅಜ್ಜಿಗೆ.
ಆದರೆ ಅವರು ಇಲ್ಲ ಇವತ್ತು.
ಅವರು ಹಬ್ಬಕ್ಕೆ ಹೋಗಿದ್ದಾರೆ, ನಾಳೆ ಬರ್ತಾರೆ.
ಹಾಗೆ ಅಮ್ಮ ಇದ್ದಾರೆ ಇಲ್ಲಿ, ಅಮ್ಮ ಕೊಡ್ತಾರೆ ಅವರಿಗೆ.
ಅಮ್ಮ ಮತ್ತೆ ಅಪ್ಪ ಇಬ್ಬರು ಸಹ ಕೊಡ್ತಾರೆ.
ದಡ ದಡ.
ನಿಮಗೆ ಕೊಡ್ಲಿಕ್ಕೆ ಎಲ್ಲ ಬೇಡ, ನಾವು ಕೊಡಲ್ಲ ಯಾರಿಗೂ, ನಾವು ಯಾರು ಕೊಡಲ್ಲ.
ಎಲ್ಲ ನೀವೇ ಕರೀಲಿಕ್ಕೆ.
ಈಗ ಕುತ್ಕೊಳ್ಳಿ. ಒಂದೊಂದು ಎಷ್ಟು
ಮತ್ತೆ ಹೋಗುವ
ಬಂದ ಅತಿಥಿಗಳಿಗೆ
ಓಯ್, ಒಂದೊಂದು ಬಿಯರ್.
ಎಂತ ಎಷ್ಟುಂಟು ಅಂತ ಗೊತ್ತಿಲ್ಲ ನನಗೆ.
ಒಂದೊಂದು ಬಿಯರ್ಗೆ.
ನಾವು ಬರುವಾಗ ತಿಂದು ಬಂದಿದ್ವಿ, ಹೊಟ್ಟೆ ಟೈಟ್ ಇತ್ತು. ಆದರೂ ಅಮ್ಮ ಅಮ್ಮನಲ್ವಾ, ಅವರು ಒಬ್ಬರೇ ನಾವು ಊಟ ಮಾಡಬೇಕು, ಹಾಗೆ ಸ್ವಲ್ಪ ಆದರೂ ತಿನ್ನಿ ತಿನ್ನಿ ಅಂತ ಹೇಳಿದರು. ಮತ್ತು ಇಡ್ಲಿ ತೊಗೊಂಡು ಬಂದಿದ್ರಲ್ವ, ಅದನ್ನೇ ಒಂದೊಂದು ಸ್ವಲ್ಪ ತಿಂದ್ವಿ ನಾವು. ನಿಜವಾಗ್ಲೂ ಹೊಟ್ಟೆ ಫುಲ್ ಇತ್ತು, ಆದರೆ ಅವರಿಗೋಸ್ಕರ ನಾವು ಸ್ವಲ್ಪ ತಿಂದೆ. ನಾನು ಒಂದು ಇಡ್ಲಿ ಕೂಡ ತಿನ್ನಲಿಲ್ಲ, ಯಾಕಂದರೆ ನನಗೆ ಆಗಲೇ ಇಲ್ಲ, ಅಲ್ಲಿ ತಿಂದಿದ್ದು ಜಾಸ್ತಿ ಇತ್ತು. ನಾನು ಅಮ್ಮ ಮೀನು ಸಾರು ಮಾಡಿದರು, ಅದನ್ನೇ ನಾನು ಸ್ವಲ್ಪ ತಗೊಂಡು ಕುಡಿತಾ ಇದ್ದೀನಿ. ಇದು ನಮ್ಮ ಜೆನ್ನಿ ಮರಿ, ನಾವಿಲ್ಲಿ ಕೊಟ್ಟಿದ್ದವಾಗ.
ಬಾಯ್.
ಓಕೆ, ಈಗ ಅಮ್ಮನ ಮನೆಯಿಂದ ಬಂದ್ವಿ. ಅಲ್ಲಿ ಕೂಡ ಅಮ್ಮ ತಿನ್ನಲಿಕ್ಕೆ ಕೊಟ್ಟರು. ಹಾಗೇನು ಮನೆಗೆ ಹೋಗಿ ಊಟ ಮಾಡಿದ ಹಾಗೇನೆ ನಾವು ಅಲ್ಲಿ ಕೂಡ ತಿಂದ್ವಿ, ಅಮ್ಮನ ಮನೆಯಲ್ಲಿ ಕೂಡ ತಿಂದ್ವಿ. ಇನ್ನು ಮನೆಯಲ್ಲಿ ನಾನು ಮಟನ್ ಎಲ್ಲ ಮಾಡಿಟ್ಟಿದ್ದು ಅಲ್ಲೇ ಬಾಕಿನ ಅಂತ. ಈಗ ಇಲ್ಲಿ ಟ್ರೈನ್ ಪಾಸಿಂಗ್ ಉಂಟು, ಹಾಗೆ ನಿಂತಿದ್ದೀವಿ. ಇವರು ನೋಡಿ ಎಂತ ಮಾಡ್ತಿದ್ದೀರಾ ನೀವು ಹಿಂದ್ಗಡೆ ಎಲ್ಲರೂ?
ಏನಿಲ್ಲ.
ಅಲ್ಲಿ ಯಾರು ಕಳ್ಳ?
ಇಬ್ರು ಒಬ್ಬ ಕಳ್ಳ ಬರ್ತೇನೆ.
ಅಲ್ಲಿ
ಹಾಂ,
ದೇವಿ ಕಳ್ಳ, ಕುಳ್ಳ ಕಳ್ಳ.
ಏನೊಬ್ಬ ನೋಡಿ. ಓಕೆ ವಿನೋ,
ಡ್ರೈವರ್ ಡ್ರೈವರ್ ಹೋಗ ಮುಂದೆ.
ಡ್ರೈವರ್
ಹೋಗ ಮುಂದೆ ಎಲ್ಲಿ?
ಎಲ್ಲಿ ಟ್ರೈನ್ ಬರ್ತಾ ಉಂಟಲ್ಲ, ಎಲ್ಲಿ ಹೋಗುದು ಅವನು?
ಡ್ರೈವರ್.
ಹೋಗಲೋ.
ಓಕೆ, ಇನ್ನು ಮನೆಗೆ ಹೋಗಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಲಿಕ್ಕೆ ಉಂಟು. ತಿಮ್ಮಿ ಮಲಗಲಿಕ್ಕೆಲ್ಲ ಹೋಗಿ, ನಿನಗೆ ರೆಸ್ಟ್ ಇಲ್ಲ.
10:30 ಆಯ್ತು.
ಪರವಾಗಿಲ್ಲ, 12 ಗಂಟೆಗೆ ಮಲಗು.
ರೀಲ್ಸ್ ಮಾಡಿ ಆಮೇಲೆ
12 ಗಂಟೆಗೆ ಮಲಗುದು.
ಮತ್ತೆ ಎಂತ?
ಆಮೇಲೆ ಮಲಗನ.
ಇವತ್ತು 12 ಗಂಟೆ, ಈಗ ರೀಚ್ ಆಗುವ 11 ಗಂಟೆ ಆಗ್ತದೆ. ಮತ್ತೆ ನಮ್ದು ಆಚೆ ಈಚೆ ರೀಲ್ ಅಂತ ಹೇಳುವ 1 ಗಂಟೆ.
ರೀಲ್ ಅಲ್ಲ, ಮೊದಲು ಸ್ವಲ್ಪ ಅಧಿಕ ಪ್ರಸಂಗದ ಮಾತಾಡ್ಲಿಕ್ಕೆ ಉಂಟಲ್ಲ, ಆಗ 1 ಗಂಟೆ.
ಫೋಟೋ ಅದು ಇದು ರೀಲ್ ಎಲ್ಲ 12 1 ಗಂಟೆ ಆಗ್ತದೆ.
1 ಗಂಟೆಗೆ 1 ಗಂಟೆಗೆ ಸೀರೆ ಬಿಚ್ಚುದು ಮತ್ತೆ ಮಲಗುತ್ತೀವಿ ಅಷ್ಟೇ.
ಮಾಡಿ ಹೌದಾ?
ಸೀರೆ ಬಿಚ್ಚಿ ಬೇರೆ ಹಾಕುದಿಲ್ಲ.
ಬೇರೆ ಸೀರೆ ಬಿಚ್ಚಿ ಬೇರೆ ಹಾಕುದಿಲ್ಲ.
ಓಕೆ,
ಮತ್ತೆ 1 ಗಂಟೆಯಿಂದ ಊಟ ಮಾಡಿ 2 ಗಂಟೆ ಆಗ್ತದೆ. 2 ಗಂಟೆಗೆ ಊಟ ಮಾಡಿ ಮಲಗಿ ನಾಳೆ ಯಾವಾಗ ಜಿಮ್ಮಿಗೆ ಎದ್ದು ಹೋಗುದಾ
ನೋಡೋಣ ಎಷ್ಟು ಗಂಟೆಗೆ ಎದ್ದು ಹೋಗುದು ಅಂತ ಹೇಳಿ.
ನಾನು 8 ಗಂಟೆ.
ನಾಳೆ ಡ್ಯೂಟಿ ಉಂಟು ನಂಗೆ.
ಗೊತ್ತು.
ನಂಗೆ ಪರವಾಗಿಲ್ಲ, ನಂಗೆ 9 ಗಂಟೆಯಿಂದ 10 ತನಕ ಮಾಡ್ಬೋದು, ಯಾಕಂದ್ರೆ 11 o'clock start ನಂಗೆ. ಈಗ ಸ್ವಲ್ಪ ಹಾಫ್ ಅನ್ ಅವರ್ ಲೇಟ್.
ನಾವು ಸ್ವಲ್ಪ ಲೇಟ್ ಹೋದ್ರೆ ಆಯ್ತು.
ಅವನಿಗೆ
ಅವನು ಒಬ್ಬನೇ ಹೋಗ್ಲಿ.
ಯಾರು?
ನೀನು.
ಅವನು ನಾವೆಲ್ಲ ಇರುವಾಗ ಅಲ್ಲಿ ಹೋಗಿ ತಕದಿಮಿ ಮಾಡ್ತಾನೆ, ನೀನು ಒಬ್ಬನೇ.
ಭರತನಾಟ್ಯಂ ಕ್ಲಾಸ್.
ಹೌದು, ಒಂದು ಇದು ಮಾಡ್ತಾನೆ, ಸೀದಾ ಇನ್ನೊಂದಕ್ಕೆ ಹಾರ್ತಾನೆ ಸೀದಾ.
ಜಂಪಿಂಗ್ ಜಪಾಕ್.
ಅದು ಸೆಟ್ಸ್ ಟೈಪ್ ಮಾಡುವ ಇದುವೇ ಇಲ್ಲ ಅವನಿಗೆ.
ಕೌಂಟು ಮಾಡುವುದಿಲ್ಲ.
ಇರ್ಲಿ ಇರ್ಲಿ, ಮಾಡ್ತಾನೆ ಅವ್ನು.
ಹೌದು.
ಅವನೀಗ ಗೃಹ ಪ್ರವೇಶ ಆಗುವ ಮುಂಚೆ ಬಾಡಿ ಮಾಡ್ಲಿಕ್ಕೆ ಉಂಟಂತೆ.
ಹೌದು, ಎಷ್ಟು ಬಾಡಿ ಬಂದಿದೆ ವಿನು ಎಷ್ಟೊತ್ತಿಗೆ ನಿನಗೆ?
ಇಷ್ಟು ಬಂದಿದೆ.
ಈಗ ಎಲ್ಲ ಟೈಟ್ ಆಗ್ತಾ ಉಂಟಂತೆ ಅವನಿಗೆ ನೋಡಿ. ವಾ.
ಟ್ರೈನ್ ಬಂತು.
ಬಂತಾ?
ಓ.
ಚಿಕ್ಕ ಬಕ್ಕ ಚಿಕ್ಕ ಬಿಕ್ಕ ಟ್ರೈನೇ ಕಡಕದ ಪಾಡಿನ ಟ್ರೈನೇ.
नहीं ಅಂತೂ ಕಿತ್ಕ ಸ್ಪೀಡ್ ಜಾಸ್ತಿ.
ಓಕೆ, ಬಂದು ರೀಲ್ಸ್ ಮಾಡಿದ್ವಿ ಅಷ್ಟು ಹೊತ್ತು. ಆಮೇಲೆ
ಅಷ್ಟೊತ್ತು ಮಾಡಿದ್ದು ಮೂರೇ, ಎಷ್ಟು ಹೊತ್ತಾಯ್ತು.
ಮತ್ತೆ ಕೆಲವು ಅದೇ ಇನ್ವಿಟೇಷನ್ ಕಾರ್ಡಿಗೆ ನಮಗೆ ಇನ್ಸ್ಟಾಕ್ಕೆ ಕೂಡ ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಫೋಟೋ ಶೂಟ್ ಎಲ್ಲ ಆಯಿತು. ಹಾಗೂ ಫಾಲೋ ಮಾಡಿ ಇನ್ಸ್ಟಾದಲ್ಲಿ ಕೂಡ ನನ್ನನ್ನು. ತುಂಬ ಜನ ನೀವು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾ ಇಲ್ಲ. ಹಾಗೆ ತುಂಬ ಜನ.
ಡ್ರೆಸ್ ಲಿಂಕ್ ಎಲ್ಲ ಅದರಲ್ಲಿ ಇರುತ್ತೆ.
ಹೌದು, ಡ್ರೆಸ್ ಲಿಂಕ್ ಹೇಳ್ತೀರಲ್ಲ, ನಾನೆಲ್ಲ ಅದರಲ್ಲೇ ಹಾಕೋದು ಡ್ರೆಸ್ ಲಿಂಕ್ ಇನ್ಸ್ಟಾದಲ್ಲಿ. ಅಲ್ಲಿ ನೀವು ಫಾಲೋ ಮಾಡಿದ್ರೆ ನಿಮಗೆ ಸಿಗುತ್ತೆ. ಬೇರೆ ಡ್ರೆಸ್ ಈಗ ನಾನು ಯೂಟ್ಯೂಬಲ್ಲಿ ಹಾಕದ ಡ್ರೆಸ್ ಕೂಡ ನಾನು ಇನ್ಸ್ಟಾದಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಅಲ್ಲಿ ನೀವು ಫಾಲೋ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಸೇಮ್ ಹೆಸರು madhyama kutumbha ಅಂತಲೇ ನೀವು ಸರ್ಚ್ ಮಾಡಿದರೆ ನನ್ನ ಇನ್ಸ್ಟಾ ಐಡಿ ಸಿಗುತ್ತೆ ನಿಮಗೆ. ಹಾಗೂ ಡಿಸ್ಕ್ರಿಪ್ಷನಲ್ಲಿ ಯಾವಾಗಲೂ ಇರುತ್ತೆ ನಂದು ಲಿಂಕ್, ನೀವು ಅಲ್ಲಿಂದ ನೋಡ್ಬೋದು.
ನಿಂಗೆ ನಿಂಗಂತ.
ಕ್ಲಿಕ್ ಮಾಡಿದರೆ ಅದಕ್ಕೆ ಹೋಗುತ್ತೆ. ಇವತ್ತಿಗೆ ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ. ಗಂಟೆ ಇವಾಗ 2 ಗಂಟೆ ಆಗ್ತಾ ಬಂತು.
ಆಯ್ತು, 2 ಗಂಟೆ ಆಯ್ತು.
ಆಯ್ತಾ?
ಹೇಳಿದ್ದಲ್ಲ 2 ಗಂಟೆ ಮಲಗುವಾಗಂತ.
2 ಗಂಟೆ ಆಯಿತು.
1:51 ನೋಡಿ.
ಸಾಕಾಗಿ ಹೋಗಿದೆ. ಇವಾಗ ನಾವು ಎಲ್ಲರೂ ಇದೇ ರೂಮಲ್ಲಿ ಮಲಗುದಂತ ಹೇಳಿ ಎನಿಸಿದ್ದೀವಿ. ಸತಿ ಮಾಡೋದೀಗ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್.
Bye bye.
Bye bye.